ಇವ್ರು ನಮ್ ಸಂದೀಪಣ್ಣ.
ಹೊಸ ಲಾಗರ್, ಹೊಸ ಲಾಗರ್.
ಇವ್ರು ನಮ್ ಸಂದೀಪಣ್ಣ.
ಹೊಸ ಲಾಗರ್ ಅಣ್ಣ.
ಸಂದೀಪಣ್ಣ ಎಲ್ಲ ಇರಿ.
ತೊಂದ್ರೆ ಎಂತಕ್ಕೆ?
ಸಂದೀಪಣ್ಣ ಎಲ್ಲ ಇರಿ. ಕಾಲಡಿಗೆಲ್ಲ ಜಾರಿ ಇಟ್ಕೊಂಡಿರಿ.
ಇಲ್ಲ ಅಲ್ಲ ಅಣ್ಣ, ಎಸಿಡ 1000 ರೂಪಾಯಿ ಚಡ್ಡಿ ನೀವು ಎಲ್ಲರೂ ಬಾಳಿಕೆ ಬರ್ತದೆ.
ಇದು ಬಾಂಬೆ ಬಜಾರ್ 100 ರೂಪಾಯಿಗೆ.
ಯಾವ್ದಾರು ಚಡ್ಡಿ ಇದ್ರೆ ನಂಗೊಂದು ಚಡ್ಡಿ ಅಲ್ಲ. 20 ವರ್ಷ ಅಲ್ಲ ಮರ, ಮತ್ತೆ 6 ವರ್ಷ ಬಿಟ್ರೆ ನನ್ನ ಏಜ್ ಅಲ್ಲ ಮರ ಅದಕ್ಕೆ.
ಹೊಳೆಗೆ ಬಾಮಿ ನೀರು ಅಲ್ಲ, ಹೊಳೆಗಿದ್ ನೀರು ಬಾಮಿದ.
ಅದಕ್ಕೆ 20 ವರ್ಷ ಅದ್ರದ್ದು ಎಲ್ಲ ಕಿತ್ತ ಲಾಸ್ಟ್ ಕಾತ. ಯಾರ ನಮ್ಗೆ
ಮೀನ್ ಅಕ್ಕ ಹೋಲ್ಗಲ್ಕ
ನೋಡಿ ಮತ್ತೆ ಅವನ ಹತ್ರ ಹೋಯ್ಕೆ ಅನ್ಕೊ, ಮೀನಿತ್ತ ಹೋಯ್ಕೆ ಬಿಡಿ ಮೇಲೆ ಲಾಂಬರ್.
ಅವ ಶಂಕನ್ ಮನೆ ಕೂಡ್ತಿಗೆ.
ಶಂಕ್ ಎದುರು ಸಾಯ್ತ್ ನಾನ.
ನಾನಂತ ಇವನ.
ಹೇಳು ನಂಗೆ ಹೇಳು ಅಣ್ಣ, ಅವ ಎದುರು ಸಾಯ್ತಾ ಇಲ್ಲ ಅವ.
ಅವ ಅಂದ್ ಕಿಟ್ಟ ಕಿಟ್ಟಲ್ಲಿ ಎಕ್ಸ್ಪ್ರೆಷನ್ ಆಗಿರ್ಬೇಕು ಹಿಡ್ಕೊಂಡು, ಏ ಕೊಡ್ಲು, ಏ ಕೂಡ್ಲು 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 ಏ.
ಏ ನಿಮ್ಮದು ಬೆಂಗಳೂರು ಹೇಳಿದಿರ ಅಲ್ಲಿ ಅಂತ ಕೆಲಸ ಇತ್ತ ಪಾತ್ರೆ ತಿಕ್ಕುದೆ.
ವ್ಲಾಗ್ ಸ್ಟಾರ್ಟ್ ಮಾಡೋಲ್ಲ ಹತ್ರಿಗಲ್ಲ ಹಿಂದಿ.
ಇದೇ ಇದೇ ಎಲ್ಲೋ ಇದಾತೈತಿ ಈಗ. ಇದು ಒಳಗೇನು ಬತ್ ಮಾರೆ.
ಯಾವ ಫಿಶಿಂಗ್ ಆತ್ರಿಗಲ್ಲ ಗಡ ನಿನ್ನ ಅಡ್ಡಾಟ ಮಾಡ್ತಿದ್ದ ಗಡ ಅಲ್ಕಂಡ್ ವಾರಿ ಪಿರಿ ಆತಿತ್ತು ವಿಡಿಯೋ.
ವಿಡಿಯೋ ಎಲ್ಲಾರು ಹಾಳಾಯ್ತು, ನೀನು ಕೊಡಿತೀನಿ.
ಏ ಕಣಿ ಬಿಸ ಬಿಸ.
इसका फिशिंग स्टाइल देखो गाइस, इधर देखो इसका फिशिंग स्टाइल।
ಥ್ರೋ ಮಾಡ್ದಣ್ಣ, ಆ ನಮ್ನಿ ಸ್ಪೀಡ್ ಥ್ರೋ ಮಾಡಿದ ಪಾತಿ ಮೇಲೆ ಬೀಸ್ಲ.
ಅದ್ರೊಳಗೆ ಮೀನ್ ನಿಂತ್ಕ ಬೀಸ್ಲಾಕಿತ್ತಲ್ಲ ಗಿಡ ಕೊಲೈ ಮೇಲೆ ಬರ್ದಿರ್ತದೆ ಗಿಡ.
ಮೀನು ಬಂದ್ರೆ ಮಾತ್ರ ಮಾಡುವಂತೀಗ.
ಅಲ್ಲ, ಇವ ಎಲ್ಲೆಲ್ಲೋ ಇಟ್ಟಿದೆ ವಿಡಿಯೋ.
इस बार कुछ भी नहीं मिलेगा अभी, इधर देखो गाइस इसको।
ಒಂದು ಹಾರಾಟ ಇಲ್ಲ ಇದ್ರಾಗೆ ಮೀನು.
ಬರೀ ಕಸ ಗಡ, ಬರೀ ಕಸ ಈಗ ಅದ್ರಗಲ್ಲ.
ಜಿಬಿ ಜಿಬಿ ಅಂತ ಕಣ.
ಕ್ಲೀನ್ ಮಾಡು ಒಂಚೂರು.
ಒಂಚೂರು ಕ್ಲೀನ್ ಮಾಡು.
ಆದತ್ತೆ.
ತೋರಿಸಬೇಡ್ದ ವಿಡಿಯೋದಾಗೆ.
ಕ್ಲೀನ್ ಮಾಡೋಕೆಲ್ಲ ಹೇಳಿ.
ಎಂತ ಗಡ, ಒಂದು ಮೀನಿಲ್ಲ.
ನಮ್ಮ ಕಿಟ್ಟಣ್ಣ ಬಾಲಿ ಬಿಸಾಡ್ತಿದ್ದ, ಕಿಟ್ಟಣ್ಣ ಬಾಲಿ ಬಿಸಾಡ್ತಿದ್ದ.
ಗಡ ಇಲ್ಲಿ ಇತ್ಕೊಂಬಕ್ಕೆ ಸಹ ಮಾಡ್ತಿಲ್ಲ ಗಡ.
ಸೇಮ್ ಆಕ್ಷನ್ ರಿಪ್ಲೈ ಕೊಟ್ಟಿದ್ದ.
ಇಲ್ಲಿ ಗೊತ್ತಾ, ಬಿಸಾಡು ಕೆದರಿಕೆ ಅಂತ.
ಗಿಡ ಬಾಲಿ ಈಚೆಗೆ ನೀರು ಪೋರ್ತಿ ಈಚೆ ಓಡಿ ಬತ್ತಿ.
ಉಗ್ಗೂರು ಎಳ್ಕೊಂಬ, ಉಗ್ಗೂರು ಎಳ್ಕೊಂಬ, ಪಕ್ಕ ಮೀನು ಸಿಕ್ಕತ್ತೆ.
ಗಿಡ ಎಂತ ಸಿಕ್ಕುತ್ತಾ ಮೀನ?
ಮತ್ತೆ ನೋಡಿ ನೋಡಿ ಗಾಯ್ಸ್.
ಇವತ್ತು ಬಂದ್ ಜನಿಗೆ ಅಂತ ಎಂತ ಮೀನು ಸಿಕ್ಕುತ್ತೆ ಇವತ್ತು?
ಇವತ್ತು ಎಲೆ ಒಟ್ಟಿಗೆ ಕಸ, ಕಸ ಒಟ್ಟಿಗೆ ಎಲೆ ಎಲ್ಲ ಸಿಗುತ್ತದೆ.
ಮೀನು ಮೀನು ಮೀನಿದೆ ಸರ್.
ಅವ ಮೀನಿತ್ತು ಅಂತಿದ್ದ, ಬಲೆ ಮಾತ್ರ ಖಾಲಿ ಇತ್ತು.
अरे देखो, फिशरमैन काला काला हो चुका है। और वो देखो, दुबई वाला गोप्रो मैन।
ಹಮ್ಮ ಪ್ಯೂರ್ ಸಫೇದ್.
सफेद।
ಹೌದು, ಬೆಳಿ ಬೆಳಿ.
सफेद सफेद है, मैं काला काला। उधर मछली है।
ಇದು ಮೀನು ಬತ್ತಾ ಪ್ರೇಕ್ಷಕರೇ, ವೀಕ್ಷಕರೇ.
ನಾಪತ್ತಿ ಇದೆ ಅಂತ ಶಬ್ದ ಇಲ್ಲ.
ಕೊಳುಂತ ಹೋಗಿತ್ತ ಎತ್ತ. ಜಿಬಿ ಜಿಬಿ ಅಂತಿತ್ತು.
बहुत फिश है, बहुत फिश।
ಕಂಬರ್ ಕಟ್ಟಿ ಹೋಗಿ ಅದೇ ಒಂದು ಈತ ಮೀನು ತಗೊಂಡು ಬಂದಿಕ್ಕಿತ್ತಲ್ಲ.
ಇಟ್ಟು ಕ್ಯಾಂಬೇರಿ ಹಿಡಿಯ ಕಿಟ ಕಣ್ಣು ಒಂದು ಗಾಳ ಹಾಕ್ಲಕ್ಕಿತ್ತ.
ರೋಪ್ ಹೇಳ್ಕೊ.
ಫೈನಲಿ ಒಂದು ರೌಂಡ್ ಬಿತ್ತು, ರೌಂಡ್ ಬಲೆಗೆ ಅಂತ ಇತ್ತು.
ಫೋರ್ಸ್ ಹೋಗಾತು ಅಲ್ಲಿ, ಫೋರ್ಸ್ ಹೋಗಾತಿಲ್ಲ ಅಲ್ಲಿ.
ವಿ ಶೇಪ್ ಅಲ್ಲ ರೌಂಡ್.
ಮೀನಿದ್ಗ ಮಾಲ್ ಮೀನ್.
ಈ ಕಿಟ್ಟು ಬರೀ ಇದು ಮರಿ ಮರಿ ಮೀನು ಹಿಡಿತ ಕಿಟ್ಟ. ನಮ್ಮ ಕಿಟ್ಟು ಬರೀ ಮರಿ ಮೀನು ಹಿಡಿತ.
ಅವು ಹೊಳಗಿಪ್ಪುದೇ ಮರಿ ಮೀನು.
ಒಂಜಿ ಮಾಲ್ ಉಂಡು.
ಈಗ ನಾವು ಅದನ್ನ ನಾವು ತಕೋತಿಲ್ಲ, ಅದನ್ನ ಇಲ್ಲೇ ಬಿಟ್ಟು ಹತ್ತು. ನೀವು ಅದಕ್ಕೆ ಅದೆಲ್ಲ ಇದೆ ಅಂತ ಅನ್ಬೇಡಿ ಪಾಪ.
ಎರಡು ಮಾಲ್
<laughs>
ಗಿಡ ವೀಡಿಯೋ ಅಂತ ಗಿಡ ಇದೆ.
ಏ ನಂಗೆ ಆನ್ ಮಾಡ ಗಿಡೇ, ತುಂಬ ತುಂಬ ಗಿಡ, ಏ ಜಿಲ್ ತುಂಬ.
ಮತ್ತೊಂದು ಅಲ್ಲೊಂದು ದೊಡ್ಡ ಮಾಲ್ ಇತ್ತು.
ಓ ಏ ಅಲ್ಲ ಅಲ್ಲಿ ಮತ್ತೆ.
ಏ ಇವ್ ಯಾರು ಮಾರೆ, ಸಿಕ್ಕದ ಮೀನೆಲ್ಲ ಬಿಸಾಡ್ತಾ ಮಾರೆ ಅಮ್ಮ. ಏ ಗಿಡೇ ನೀ ಬಡಿಬೇಡ, ಮೇಲ್ ಬಂದ್ರು ಕೂಡ ತೆಗುವ.
ಫಿಶರ್
ಕಂಟೆಂಟ್ ಹೇಗಂತ.
Content creator.
ಈ ಮೀನ್ ಹೆಸರು ನಮ್ಗೆ ಗೊತ್ತಿಲ್ಲ, ಗೊತ್ತಿದ್ರು ನೀವು ಹೇಳಬೇಡಿ.
ಗ್ಯಾಂಬೇರಿ ಕಿಟ್ಟಿ ಗ್ಯಾಂಬೇರಿ.
ಕೊಕ್ರ.
ಕೊಕ್ರ ಹಿಡಿದೆ ಅಂತ ತೋರಿಸ್.
ಎಂತ ಬಂದು ಕೊಕ್ಕರ?
ಇದು ಕೊಕ್ರ.
ಇದು ಶಾಣದ.
ಕಳಸಿ.
ಇದು ಕಾಳ್ಸಿ, ಇದು ಕಾಳ್ಸಿ ಅಂತ್ರ, ಇದು ಕೊಕ್ರ ಅಂತ್ರ.
ಇದು ಹಿಡ್ದೆಲ್ತ ನೀರು ಬೀರುಡು.
ಏ ಚೀಲ ತುಂಬ.
ನಂದಿದ್ರ ಗಡ.
ಈಗ ನಾವು ಮೀನಿನ ಸಂರಕ್ಷಣೆ ಮಾಡ್ತಿತ್ತು ನಾವು.
ಮತ್ತೆ ಮೀನು ಬಂತು.
पकड़ के ऐसे छोड़ते.
ದೊಡ್ಡ ಮೀನ ಇದ್ರೆ ದೇವರಾಣೆ ಬಿಡುದಿಲ್ಲ ಆಯ್ತು, ಸಣ್ಣ ಮೀನು ಅದಕ್ಕೆ ಬಿಡುತ್ತೆ. ದೊಡ್ಡ ಮೀನ ಇರಿ ಇವತ್ತೊಂದು ಫ್ರೈ ಮಾಡಿ ತಿನ್ಕೋ ಆತಿತ್ತು. ಮಾಲ್ ಮೀನೆಲ್ಲ ತಿಂತಿಲ್ಲ ನಾವು.
ಮಾಲ್ ಮೀನು ತಿಂಬುದಾರ ಕಾಮದಲ್ಲಿ ಐತಿ.
ಇದು ಇದೇ ತಿಂತಿತ್ತು.
बहुत अच्छा टेस्ट है.
ಹಾ, ಚೋಟೆ ಎಷ್ಟೇ.
अच्छा टेस्ट है वो.
ಇದನ್ನೀಗ ನಾವು ತುಂಬ ಚೀಲಕ್ಕೆ ತುಂಬ.
ಅದನ್ನು ತುಂಬ ಫ್ರೈ ಮಾಡ್ತಾರೆ.
ಇದು ಬೇಡ, ನಂಗೆ ನಂಗೆ ಕೊಂಡು ಬೇಜಾರಾಯ್ತಾ?
ಇವತ್ತು ಹಿಡಿದು ಫ್ರೈ ಮಾಡುವುದು.
ನಂಗೆ ಕೊಂಡು ಏ ಇವತ್ತು ನಾ ತಿಂತಿಲ್ಲ.
ಫ್ರೈ ಮಾಡು. ನೀ ಅಂತ ನೀ ರಾಕ್ಷಸ ನೀ ನನ್ನ ಮಗ.
ಧರ್ಮಸ್ಥಳಕ್ಕೆ ಹೋಗ್ತಾ
ಇಲ್ಕಣೆ ಹಿಂಗೆ ಒಂದು ಫೋಟೋ ತೆಗಿ ಸಗ. ಹಿಂಗೆ ಒಂದು ಫೋಟೋ ಗಿಡ ಸಗ ಸಗ ನಮಗೆ ಬಿಡ್ತಿತ್ತು ಸಗ.
ತಡೆ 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 ತಡೆ.
ಪಾಟ ಪಾಟ ಆನ್ ಮಾಡ.
हिंदी हिंदी ब्लॉग. हाँ, अभी फिश को छोड़ रहे हम नेचर लवर्स है, इधर छोड़ो भाई.
ಸಂಕ. <laughs> मछली आधा जीव, आधा जीव है.
ಆದಿಂದ ಹೇ ಮಾರ್ರೆ.
ಅಲ್ಲ, ನೀವು ಕಾಣ್ತಿದ್ರಿ ನಮ್ ಕಿಟ್ಟು ಈಗ ಬಾಲಿ ಬಿಡ್ತಿದ್ದ. ಏ, ಕಿಟ್ಟದಕ್ಕಿಂತ ಜಾಸ್ತಿ ಗೊತ್ತಿಗೆ ಹೋಗ್ತಿದ್ನೆ ಅಂತ ಕಡೆ.
ಗಡ ಈ ಗೋಪುರ ತಗೊಂಡ ಇಲ್ಲ ಗಡ.
ಸರಿ, ಚಡ್ಡಿ ಲಾಯ್ಕಿತ್ತ ತಂದು ಕೊಟ್ಟದೆ.
ಚಡ್ಡಿ ಬಹುತ್.
ನಾ ಕನ್ನಡದ ಕೇಳಿದೆ ನನ್ನ ಹತ್ರ, ಇವ್ ಹಿಂದೆ ಹೇಳ್ತಾ ಏ.
ಚಡ್ಡಿ ಒಳ್ಳೆ ಗಡ. ಚಡ್ಡಿ ಅಂದ್ರೆ ಚಡ್ಡಿ ಒಳ್ಳೆ ಗಾಳಿ ಹೋಗುದು.
ಝೂಮ್ ಹಾಕು, ಝೂಮ್ ಹಾಕು, ಸ್ವಲ್ಪ ಝೂಮ್ ಹಾಕು. ನಿಲ್ ನಿಲ್, ಝೂಮ್ ಹಾಕ್ತ.
ಗಡ ಎಂತ ತೋರುದಿಲ್ಲ ಗಡ, ಯಾವ್ದೋ ಒಂದು ಅಲ್ಲಿ ಕರಿ ಹಾಕಿ.
ಕಿಟ್ಟ ಬಿಸಾಡ್, ಕಿಟ್ಟ ಬಿಸಾಡ, ಬಿಸಿ ಬಿಸಿ ಹೋಗ್ತಿತ್ತು.
ಗಡ ಇದು ತಮ್ಮನೆಲ್ಲಿಗೆ ಆಯ್ತಾ ಇದೆ ಅಂತ.
ಇಲ್ಲ ಇದೆ.
ಜಿಂಜ.
ಇದು ಇದು
ಜಿಂಜನ ಏ ಏ ಜಿಂಜ.
ಇದು ನೀಲಿ ಕಲರ್ ಎಸಿಡ್ ಕೆಜಿಗೆ 2,500 ಇತ್ತಿದೆ.
ಹೌದು. ಏ ಪತ್ತರ್ ಕ್ರ್ಯಾಬ್, ಏ ಪತ್ತರ್ ಕ್ರ್ಯಾಬ್.
ಅದಕ್ಕೆ ಇದು ಇದು ಕೆಜಿಗೆ 2,500 ಇತ್ತಲ್ಲ ಗಿಡ. ಒಂದು ತೋಳ್ದೆ ವಿಡಿಯೋ ಮಾಡ್ತಾನೆ.
ತರ್ತು ವಿಡಿಯೋ ಮಾಡೋಣ.
ಈಗ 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 ಮೀನ್ ಸಿಕ್ಕಿತ್ತು ನಮಗೀಗ. ಈಗ ಮೀನ್ ಸಿಕ್ಕಿತ್ತು.
ಗಡ 10 ಕೆಜಿ ಮೀನು ಇಲ್ಲ ಇತ್ತು.
ಈಗ ಬತ್ತತ್ತ, ಆಮೇಲೆ ಬತ್ತತ್ತ ಕಾಣೀಗ.
ಗಡ 10 ಕೆಜಿ ಮೀನು ಗಡ ಕೊಳನೆ ಆಗ್ತು ಗಡ.
ಕಿಟ್ಟು ಬರೀ ಇದೇ ಆಯ್ತು ಮಾರ ಕಿಟ್ಟಂತ. ಗಿಡ ಸೂಲ್ ಕಿತ್ತು
ತಿಂಡಿ ಆತ ಈಗ.
ಎಂತ ಕಿತ್ತು ಹೊತ್ತದು?
ಅಂತ ಕಿತ್ತ.
ಒಂದ್ ಸೈಡ್ ಅಳಿಯ ಕಿಟ ಕೊಡ ನೀರು ಕಾಲ್ ಮೇಲೆ ಚಪ್ಪಲ್ ಒಳಗೆ ಬಂತು ಕಡ ನೀರು.
ಬರ್ತವೆ.
ಹೆಂಗೆ ಹಿಡ್ಕೊ ಶಗ.
ಇದು ಕೂಡ. ಇಡೇ ಕೊಳು.
ಚಪ್ಪಲ್ ಕೊಡು ಒಂಚೂರು.
ಕೊಳು ಇದು ತೇಲತ್.
ಅಲ್ಲ, ಈಗ ಈ ಸರಿ ನನಗನ್ನಲ್ಲಿ ಕೊಡು ಅಂತ ಆಗುತ್ತಿಲ್ಲ. ಈಗ ಅಡ್ಡ ಬಿಡಿ ಮಾಡಿ.
ಕಿಟ್ಟಿಗ ಈಜ್ಕೋಯದ್ನೇ ತೆಗಿತ, ಕಿಟ್ಟಿಗ ಈಜ್ಕೋತ.
ಒಂದ ಲೆಕ್ಕ ಬರ್ತಿಲ್ಲ ಮಾರ.
ಈಗ ಈಜತ್ನ ಕಿಟ್ಟ ಕಾಣ್ಬೇಕ.
ಇದು ಎಂತದು ಇತ್ತಂಗೆ ಹೆದರಿಕೆ ಆತ್ಮ.
ಒಂದು ಕೊಡ್ಡಿ ಬಂತಲ್ಲ ಗಡಿ, ಎಷ್ಟು ಬೇಗ ಚಾರ್ಜ್ ಖಾಲಿ. ಒಂದು ಪವರ್ ಬ್ಯಾಂಕ್ ಎಷ್ಟಿರುತ್ತೆ? Power bank.
ಕೂಡ ಮೀನಿತ್ತು ಕೂಡ.
ಎಂತ ಅಂತೀಯ?
ಕಾಣ್ಗ.
ಊದಲ್ಲ ಕೂಡ ಬಿಡು. ಇಲ್ಲೇ ಮೇಲೆ ಒಂದಿತ್ತಗ ಅಂತ ಕೊಂಡು ಕೊಂಡದಲ್ಲ ಮೀನಿತ್ತಗ.
ಕೊಕ್ರ ಸಮ ರೌಂಡ್ ಬೀಚ್ ಸಮ ಆತಿ ಇದು.
ಇದ್ರ ಹೊಂದಿ ಕೊಕ್ರೆ ಯಾವುದು, ಬಿಳಿ ಕೊಕ್ರೆ ಯಾವುದು?
ಈ ಮೀನ್ ತಪ್ಪಿಸಿ ಸಾರಿರಲ್ಲ ಮಕ್ಕಳ.
ಹಾಗೆ ಹಿಡ್ಕೊ.
ಇದು
ಎಷ್ಟು ಇಟ್ಕೊಂಡಿನ ಈ ಶಾಂಕ? ಈ ಮೀನು ತಪ್ಸಕ್ಕೆ ಅಂತ ಇತ್ತ.
ಸೂರ್ಯನ ತಪ್ಸ.
ಹೌದಾ? ಎಲ್ಲ ಬಂತ.
ಇದೆಲ್ಲ ಒಳ ಹಾಕುವ. ಈಗ ಸಿಕ್ಕು ಮೀನೆಲ್ಲ ಒಳಗೆ ಫ್ರೈ ಮಾಡಿದ್ದೀನಿ.
ಇದು ಕೊಕ್ರ.
ಒಬ್ಬಿ ತಿಂಬಕ್ ಹಾತಿಲ್ಲ.
ಕೊಕ್ಕರೆ ಅಲ್ಲ, ಕೊಕ್ರ.
ಈಗ ಅದು ಹೆಂಗೆ ಉಗ್ದು ತಿಂಬ ಇವತ್ತು.
ನಾನು ಇಪ್ಪದಿಲ್ಲ, ನೀವು ತಿಂಬತ್ತಿ.
ಗಡ ಸಮ ರೌಂಡ್ ಬೀಜಿರ್ ಗಡ ಒಳ್ಳೆ ಮೀನು ಹತ್ತಿತ್ತಾನೆ.
ಇದು ಮಾಡುವುದು ಮರ.
ನಾ ಕರೆಕ್ಟ್ ಹೇಳಿ.
ಗಿಡ ಈ ವಿಡಿಯೋ ಮಾಡೋದು ನಂಗೆ ಕಳ್ಸು.
ಥ್ರೋ ಮಾಡುದು ಆಮೇಲೆ ಗೊತ್ತೇನಾ? ಈ ಶೋಲ್ಡರ್ ಮತ್ತೆ ಈ ಶೋಲ್ಡರ್ ಬಿಸೋಲ್ಡರ್ ಇನ್ನು
ಈ ವಿಡಿಯೋ ನಂಗೆ ಕಳ್ಸ. ಇದ್ರ ಮಾಡೋದು ಇದು ಒಂದು ಹಾಕ್ನ.
ಮತ್ತೆ ಬಂದ.
ಅಷ್ಟು ಸಮಯ ಆಯ್ತಾ?
ಮೀನಿತ್ತು, ಗ್ಯಾರಂಟಿ ಮೀನಿತ್ತು.
ನೀನು
ಮೀನಿತ್ತು ತಡಿ.
ದೊಡ್ಡ ದೊಡ್ಡ ಮೀನು. ಹಾಂ, ಎಂತ ಮೀನು ಸಿಕ್ಕದ ತಿರ್ಗಲ್ಲ. ಬಾಯ್ ಬಾಯ್.
ಟ್ರಿಕ್ ಇತ್ತದಲ್ಲ.
ನಾವು ಹೆಂಗ್ ಮಾಡ್ರು ಮೀನ್ ಬರ್ತಾ.
ನಿನ್ ಕಡೆಗ.
ನಾವು ಆಚೆಗೆ ಹೋಯ್ತು.
ಗಿಡ ಬೋಟಿಗೆ ದೂರ ಹತ್ತು ಕಡೆ ಈಗ.
ಎಂತದಿಲ್ಲ.
ಇತ್ತು ಗಡ ಕಸ.
ಅದು ಹತ್ರ ಬರ್ತಿಲ್ಲ, ಬಟ್ ಸೂಲ್ ವೆಯ್ಟ್ ಕಮ್ಮಿ ಇತ್ತು ಸೀಸ. ಮೀನಿತ್ತು ಇದು ಟಫ್ ಅಂತ. ಹೌದು, ಎಂತ ಮೀನು ಹೊಡೆದಂಗೆ ಐತೆ ಮಾರ್ರೆ.
ಕಸ ಕಡ್ಡಿ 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 ಕಸ.
ಅವನಿಗೆ ಕೊಡ ಮಾರೆ, ಅವನು ಹೊಡಿತ್ ನಮ್ರಲ್ಲಿ ಅಂತ.